ರಾಜ್ಯ ಸರ್ಕಾರ ಹೆಣ್ಮಕ್ಳಿಗೆ Free Bus Bhagya ನೀಡಿದೆ. ಆದ್ರೆ ಈ ಊರಲ್ಲಿ ಫ್ರೀ ಬಸ್ ಇರಲಿ, ದುಡ್ಡು ಕೊಟ್ಟು ಹೋಗ್ತೀವಿ ಅಂತಂದ್ರೂ ಬಸ್ ಇಲ್ಲ. ಆ ಬಗ್ಗೆ ಒಂದು ರಿಪೋರ್ಟ್ ಇಲ್ಲ.
ಆ ಊರಿಗಿಲ್ಲ ಸರ್ಕಾರಿ ಬಸ್ ಭಾಗ್ಯ. ನಿತ್ಯ ಕಿಲೋಮೀಟರ್ ಗಟ್ಟಲೆ ನಟರಾಜ ಸರ್ವಿಸ್. ಹೌದು, Kalaburagi ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಗೊಬ್ಬರವಾಡಿ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿರೋ ಗ್ರಾಮ. ಹಿಂದೆ ಈ ಊರಲ್ಲಿ ಸರ್ಕಾರಿ ಬಸ್ ಸೇವೆ ಇತ್ತು. ಆದ್ರೆ ರಸ್ತೆ ಸರಿಯಿಲ್ಲ ಅಂತ ಕಳೆದ ಆರು ತಿಂಗಳಿಂದ ಸರ್ಕಾರಿ ಬಸ್ ಸೇವೆ ಸ್ಥಗಿತಗೊಳಿಸಲಾಗಿದೆ. ಇದರಿಂದ ಶಾಲಾ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳು, ಸಾರ್ವಜನಿಕರು ಪರದಾಡುವಂತಾಗಿದೆ.
ನಾವು ಹೋಗಿ ಬರ್ಬೇಕಾದ್ರೆ ತುಂಬ ಅಂದ್ರೆ ತುಂಬ ತೊಂದರೆ ಆಗ್ತದೆ ನಮಗೆ. ಇವಾಗ ಬಸ್ ಕೊಡು ಅಂತಂದರೆ ಈ ಕಡೆ ಬ ಕಾಸರ್ ಬೋಸ್ಗ ಅಂತ ಊರು ಬರ್ತದೆ. ಅದು ಊರ್ಲಿಂದ ಬರ್ಬೇಕಾದ್ರೆ ಎಲ್ಲ ಅಲ್ಲಿಂದ ಫುಲ್ ಸ್ಟ್ಯಾಂಡಾಗಿ ಬರುತ್ತೆ. ಬರ್ಬೇಕಾದ್ರೆ ನಮ್ಗೆ ಇಲ್ಲಿಂದ ಬರ್ಬೇಕಾ ಆ ಕಡೆ ಹೋಗ್ಬೇಕಾದ್ರೆ ತುಂಬ ಕಷ್ಟ ಆಗ್ತದೆ. ಆ ಡ್ರೈವರ್ಗಳು ಒಂದೊಂದು ಸಾರಿ ಬರ್ಬೇಕಾದ್ರೆ ಏ ರೋಡ್ ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಹೇಳ್ತಾರೆ ಅವರು. ಹೀಗಾಗಿ ನಮಗೆ ಈ ರೂಟ್ ಬೇಕಾಗಿಲ್ಲ. ನಮಗೆ ಕೊಟ್ಟರೆ ಮತ್ತೆ ಇಜೇರಿ ಮಾರ್ಗದಿಂದ ಕೊಡಬೇಕು.
ಟೋಟಲ್ಲಿ ಗ್ರಾಮ ಪಂಚಾಯತಿ ಹಿಡ್ಕೊಂಡು ಜಿಲ್ಲಾ ಪಂಚಾಯತಿ ತನೂ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯ. ಸ್ವತಂತ್ರ ಸಿಕ್ಕ ಮೇಲೆ ಈ ಊರಿಗೆ ಎರಡೇ ಸಲ ಎರಡೇ ವರ್ಷ ಬಸ್ ಬಂದಿದ್ದು. ಇವಾಗ ಈಗ ಅದು ಕೂಡ ಬಂದ್ ಮಾಡಿದ್ದಾರೆ. ಈಗ ಸಂಬಂಧಪಟ್ಟವ್ರಿಗೆ ಹೇಳಿದ್ರೆ ಏನದ, ಈಗ ಡಿಪೋ ಮ್ಯಾನೇಜರ್ ಏನಂತಾನ, ಇಲ್ಲಿ ಎಲ್ಲ ತಗ್ಗು ಬಿದ್ದಾವ, ಕಂಟಿಯ ಜಂಗಲ್ ಕಟಿಂಗ್ ಅದು ಎಲ್ಲ ಕ್ಲಿಯರ್ ಮಾಡ್ರಿ ಕಳಿಸ್ತೀನಿ ಅಂತಾರೆ.
ಕಳೆದ ಆರೇಳು ತಿಂಗಳಿಂದ ರಸ್ತೆ ಸಂಪೂರ್ಣ ಹಾಳಾಗಿ ರಸ್ತೆಯ ಬದಿಯಲ್ಲಿ ಮುಳ್ಳಿನ ಗಿಡಗಳು ಬೆಳೆದು ನಿಂತಿವೆ. ಎರಡು ಮೂರು ಬಾರಿ ಸ್ವತಃ ಗ್ರಾಮಸ್ಥರೇ ದುಡ್ಡು ಹಾಕಿ ಮುಳ್ಳಿನ ಗಿಡಗಳನ್ನ ಕಡಿದು ಹಾಕಿಸಿದ್ದಾರೆ. ಆದ್ರೆ ಇತ್ತೀಚೆಗೆ ರಸ್ತೆ ಹಾಳಾಗಿ ಮುಳ್ಳಿನ ಗಿಡಗಳು ಬೆಳೆದು ನಿಂತಿದ್ರಿಂದ ಸಾರಿಗೆ ಇಲಾಖೆ ಬಸ್ ಸಂಚಾರ ಸ್ಥಗಿತ ಮಾಡಿದೆ. ಇನ್ನು ರಸ್ತೆ ಹಾಳಾಗಿರೋದ್ರಿಂದ ಬಸ್ ಅಷ್ಟೇ ಅಲ್ಲ, ತುರ್ತು ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ಕೂಡ ಈ ಗ್ರಾಮಕ್ಕೆ ಬರೋದಿಲ್ವಂತೆ. ಯಾರಿಗಾದ್ರೂ ತುರ್ತು ಚಿಕಿತ್ಸೆ ಬೇಕು ಅಂದ್ರೆ ಕಾರಿದ್ದವರು ಕಾರ್ನಲ್ಲಿ ಹೋದ್ರೆ ಬಡಜನ ಎತ್ತಿನ ಬಂಡಿಯಲ್ಲೇ ಕರೆದುಕೊಂಡು ಆಸ್ಪತ್ರೆಗೆ ಹೋಗ್ತಿದ್ದಾರೆ. ಹೀಗಾಗಿ ರಸ್ತೆ ಸರಿ ಮಾಡಿಸಿ ಗ್ರಾಮಕ್ಕೆ ಬಸ್ ಬರೋ ಹಾಗೆ ಮಾಡಿ ಅಂತ ಗ್ರಾಮಸ್ಥರು ಆಗ್ರಹಿಸುತ್ತಿದ್ದಾರೆ.
ಸರ್, ಇಲ್ಲಿ ಒಂದು ಯಾರಿಗಾರ ಆರಾಮ್ ತಪ್ಪಿದ್ರು ಯಾರೂ ಬರ್ಲಾಗ್ತಾ ಇರಲಿಲ್ಲ ಸರ್. ಒಂದು ಆಂಬುಲೆನ್ಸ್ ಫೋನ್ ಮಾಡಿದ್ರು ರೋಡ್ ಸರಿ ಇಲ್ಲ ಅಂತ ಹೇಳ್ತಾರೆ ರೀ. ಈ ಬಸ್ನವ್ರಿಗೆ ಕೇಳಕ್ಕೂ ರೀ, ಸಾಲಿ ಹುಡುಗರು ಇಷ್ಟೆಲ್ಲ ಹೋಗ್ತಾವೆ ನೋಡ್ರಿ, ಇವು ಎಷ್ಟು ಎಲ್ಲ ನಡ್ಕೋತ ಹೋಗ್ಬೇಕು, ನಡ್ಕೋತ ಬರ್ಬೇಕು ದಿನ ಒಂದು ಕಾಲದಲ್ಲಿ ರೀ. ಯಾರಿಗೇ ಅವ್ರಿಗೆ ಮನೆ ಜ- ಗುಲ್ಬರ್ಗ ಹೋಗಿದ್ದೆ ನಾನು ರೀ. ಅವ್ರ ಬಸ್ನವ್ರಿಗೆ ಗೊಬ್ಬರವಾಡಿಗೆ ಬಸ್ ಅಂತ ಹೇಳ್ತಾರೆ ರೀ. ಕೇಳಿದ್ರೆ ಅಂಕರ ಅವ್ರಿಗೆ ಕಂಡಕ್ಟರ್ ಡ್ರೈವರ್ ಕೇಳಕ್ಕೆ ಹೋಗಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಯಾರಿಗೆ ಕೇಳ್ಬೇಕು ಕೊಟ್ಟೆ ಸುರ ಸರ್ ರೀ. ರಾತ್ರಿ ಒಂದಿನ ತಂದು ಸೊಣ್ಣ ಕ್ರಾಶಿ ವಿಷಯ ಸರ್. ನಾವು ರಾತ್ರಿ ಒಂಬತ್ತು ಗಂಟೆ ಬಂದೀನಿ ರೀ ನಡ್ಕೋತ.
ಒಟ್ನಲ್ಲಿ ಬಸ್ ಬರದೆ ಪುಟ್ಟ ಪುಟ್ಟ ಮಕ್ಕಳು, ಗ್ರಾಮಸ್ಥರು ನಿತ್ಯ ಪರದಾಡುವಂತಾಗಿರೋ ಗ್ರಾಮಕ್ಕೆ ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತು ರಸ್ತೆ ಸರಿ ಮಾಡಿಸಿ ಬಸ್ ಸೇವೆ ಒದಗಿಸಬೇಕಿದೆ.
Omprakash H Munnur, Republic Kannada, Kalaburagi.
ರಾಜ್ಯ ಸರ್ಕಾರ ಹೆಣ್ಮಕ್ಳಿಗೆ Free Bus Bhagya ನೀಡಿದೆ. ಆದ್ರೆ ಈ ಊರಲ್ಲಿ ಫ್ರೀ ಬಸ್ ಇರಲಿ, ದುಡ್ಡು ಕೊಟ್ಟು ಹೋಗ್ತೀವಿ ಅಂತಂದ್ರೂ ಬಸ್ ಇಲ್ಲ. ಆ ಬಗ್ಗೆ ಒಂದು ರಿಪೋರ್ಟ್ ಇಲ್ಲ.
ಆ ಊರಿಗಿಲ್ಲ ಸರ್ಕಾರಿ ಬಸ್ ಭಾಗ್ಯ. ನಿತ್ಯ ಕಿಲೋಮೀಟರ್ ಗಟ್ಟಲೆ ನಟರಾಜ ಸರ್ವಿಸ್. ಹೌದು, Kalaburagi ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಗೊಬ್ಬರವಾಡಿ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿರೋ ಗ್ರಾಮ. ಹಿಂದೆ ಈ ಊರಲ್ಲಿ ಸರ್ಕಾರಿ ಬಸ್ ಸೇವೆ ಇತ್ತು. ಆದ್ರೆ ರಸ್ತೆ ಸರಿಯಿಲ್ಲ ಅಂತ ಕಳೆದ ಆರು ತಿಂಗಳಿಂದ ಸರ್ಕಾರಿ ಬಸ್ ಸೇವೆ ಸ್ಥಗಿತಗೊಳಿಸಲಾಗಿದೆ. ಇದರಿಂದ ಶಾಲಾ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳು, ಸಾರ್ವಜನಿಕರು ಪರದಾಡುವಂತಾಗಿದೆ.
ನಾವು ಹೋಗಿ ಬರ್ಬೇಕಾದ್ರೆ ತುಂಬ ಅಂದ್ರೆ ತುಂಬ ತೊಂದರೆ ಆಗ್ತದೆ ನಮಗೆ. ಇವಾಗ ಬಸ್ ಕೊಡು ಅಂತಂದರೆ ಈ ಕಡೆ ಬ ಕಾಸರ್ ಬೋಸ್ಗ ಅಂತ ಊರು ಬರ್ತದೆ. ಅದು ಊರ್ಲಿಂದ ಬರ್ಬೇಕಾದ್ರೆ ಎಲ್ಲ ಅಲ್ಲಿಂದ ಫುಲ್ ಸ್ಟ್ಯಾಂಡಾಗಿ ಬರುತ್ತೆ. ಬರ್ಬೇಕಾದ್ರೆ ನಮ್ಗೆ ಇಲ್ಲಿಂದ ಬರ್ಬೇಕಾ ಆ ಕಡೆ ಹೋಗ್ಬೇಕಾದ್ರೆ ತುಂಬ ಕಷ್ಟ ಆಗ್ತದೆ. ಆ ಡ್ರೈವರ್ಗಳು ಒಂದೊಂದು ಸಾರಿ ಬರ್ಬೇಕಾದ್ರೆ ಏ ರೋಡ್ ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಹೇಳ್ತಾರೆ ಅವರು. ಹೀಗಾಗಿ ನಮಗೆ ಈ ರೂಟ್ ಬೇಕಾಗಿಲ್ಲ. ನಮಗೆ ಕೊಟ್ಟರೆ ಮತ್ತೆ ಇಜೇರಿ ಮಾರ್ಗದಿಂದ ಕೊಡಬೇಕು.
ಟೋಟಲ್ಲಿ ಗ್ರಾಮ ಪಂಚಾಯತಿ ಹಿಡ್ಕೊಂಡು ಜಿಲ್ಲಾ ಪಂಚಾಯತಿ ತನೂ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯ. ಸ್ವತಂತ್ರ ಸಿಕ್ಕ ಮೇಲೆ ಈ ಊರಿಗೆ ಎರಡೇ ಸಲ ಎರಡೇ ವರ್ಷ ಬಸ್ ಬಂದಿದ್ದು. ಇವಾಗ ಈಗ ಅದು ಕೂಡ ಬಂದ್ ಮಾಡಿದ್ದಾರೆ. ಈಗ ಸಂಬಂಧಪಟ್ಟವ್ರಿಗೆ ಹೇಳಿದ್ರೆ ಏನದ, ಈಗ ಡಿಪೋ ಮ್ಯಾನೇಜರ್ ಏನಂತಾನ, ಇಲ್ಲಿ ಎಲ್ಲ ತಗ್ಗು ಬಿದ್ದಾವ, ಕಂಟಿಯ ಜಂಗಲ್ ಕಟಿಂಗ್ ಅದು ಎಲ್ಲ ಕ್ಲಿಯರ್ ಮಾಡ್ರಿ ಕಳಿಸ್ತೀನಿ ಅಂತಾರೆ.
ಕಳೆದ ಆರೇಳು ತಿಂಗಳಿಂದ ರಸ್ತೆ ಸಂಪೂರ್ಣ ಹಾಳಾಗಿ ರಸ್ತೆಯ ಬದಿಯಲ್ಲಿ ಮುಳ್ಳಿನ ಗಿಡಗಳು ಬೆಳೆದು ನಿಂತಿವೆ. ಎರಡು ಮೂರು ಬಾರಿ ಸ್ವತಃ ಗ್ರಾಮಸ್ಥರೇ ದುಡ್ಡು ಹಾಕಿ ಮುಳ್ಳಿನ ಗಿಡಗಳನ್ನ ಕಡಿದು ಹಾಕಿಸಿದ್ದಾರೆ. ಆದ್ರೆ ಇತ್ತೀಚೆಗೆ ರಸ್ತೆ ಹಾಳಾಗಿ ಮುಳ್ಳಿನ ಗಿಡಗಳು ಬೆಳೆದು ನಿಂತಿದ್ರಿಂದ ಸಾರಿಗೆ ಇಲಾಖೆ ಬಸ್ ಸಂಚಾರ ಸ್ಥಗಿತ ಮಾಡಿದೆ. ಇನ್ನು ರಸ್ತೆ ಹಾಳಾಗಿರೋದ್ರಿಂದ ಬಸ್ ಅಷ್ಟೇ ಅಲ್ಲ, ತುರ್ತು ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ಕೂಡ ಈ ಗ್ರಾಮಕ್ಕೆ ಬರೋದಿಲ್ವಂತೆ. ಯಾರಿಗಾದ್ರೂ ತುರ್ತು ಚಿಕಿತ್ಸೆ ಬೇಕು ಅಂದ್ರೆ ಕಾರಿದ್ದವರು ಕಾರ್ನಲ್ಲಿ ಹೋದ್ರೆ ಬಡಜನ ಎತ್ತಿನ ಬಂಡಿಯಲ್ಲೇ ಕರೆದುಕೊಂಡು ಆಸ್ಪತ್ರೆಗೆ ಹೋಗ್ತಿದ್ದಾರೆ. ಹೀಗಾಗಿ ರಸ್ತೆ ಸರಿ ಮಾಡಿಸಿ ಗ್ರಾಮಕ್ಕೆ ಬಸ್ ಬರೋ ಹಾಗೆ ಮಾಡಿ ಅಂತ ಗ್ರಾಮಸ್ಥರು ಆಗ್ರಹಿಸುತ್ತಿದ್ದಾರೆ.
ಸರ್, ಇಲ್ಲಿ ಒಂದು ಯಾರಿಗಾರ ಆರಾಮ್ ತಪ್ಪಿದ್ರು ಯಾರೂ ಬರ್ಲಾಗ್ತಾ ಇರಲಿಲ್ಲ ಸರ್. ಒಂದು ಆಂಬುಲೆನ್ಸ್ ಫೋನ್ ಮಾಡಿದ್ರು ರೋಡ್ ಸರಿ ಇಲ್ಲ ಅಂತ ಹೇಳ್ತಾರೆ ರೀ. ಈ ಬಸ್ನವ್ರಿಗೆ ಕೇಳಕ್ಕೂ ರೀ, ಸಾಲಿ ಹುಡುಗರು ಇಷ್ಟೆಲ್ಲ ಹೋಗ್ತಾವೆ ನೋಡ್ರಿ, ಇವು ಎಷ್ಟು ಎಲ್ಲ ನಡ್ಕೋತ ಹೋಗ್ಬೇಕು, ನಡ್ಕೋತ ಬರ್ಬೇಕು ದಿನ ಒಂದು ಕಾಲದಲ್ಲಿ ರೀ. ಯಾರಿಗೇ ಅವ್ರಿಗೆ ಮನೆ ಜ- ಗುಲ್ಬರ್ಗದ ಹೋಗಿದ್ದೆ ನಾನು ರೀ, ಅವ್ರ ಬಸ್ನವ್ರಿಗೆ ಗೊಬ್ಬರವಾಡಿ ಬಸ್ ಅಂತ ಹೇಳ್ತಾರೆ ರೀ. ಕೇಳಿದ್ರೆ ಅಂಕರ ಅವ್ರಿಗೆ ಕಂಡಕ್ಟರ್ ಡ್ರೈವರ್ ಕೇಳಕ್ಕೆ ಹೋಗಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಯಾರಿಗೆ ಕೇಳ್ಬೇಕು ಕೊಟ್ಟೆ ಸುರ ಸರ್ ರೀ. ರಾತ್ರಿ ಒಂದಿನ ತಂದು ಕಿಂತಂದ್ರೆ ಸೊನ್ನ ಕ್ರಾಶಿ ವಿಷಯ ಸರ್, ನಾವು ರಾತ್ರಿ ಒಂಬತ್ತು ಗಂಟೆ ಬಂದೇನಿ ರೀ ನಡ್ಕೋತ.
ಒಟ್ನಲ್ಲಿ ಬಸ್ ಬರದೆ ಪುಟ್ಟ ಪುಟ್ಟ ಮಕ್ಕಳು, ಗ್ರಾಮಸ್ಥರು ನಿತ್ಯ ಪರದಾಡುವಂತಾಗಿರೋ ಗ್ರಾಮಕ್ಕೆ ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತು ರಸ್ತೆ ಸರಿ ಮಾಡಿಸಿ ಬಸ್ ಸೇವೆ ಒದಗಿಸಬೇಕಿದೆ.
Omprakash H Munnur, Republic Kannada, Kalaburagi.
ರಾಜ್ಯ ಸರ್ಕಾರ ಹೆಣ್ಮಕ್ಳಿಗೆ Free Bus Bhagya ನೀಡಿದೆ. ಆದ್ರೆ ಈ ಊರಲ್ಲಿ ಫ್ರೀ ಬಸ್ ಇರಲಿ, ದುಡ್ಡು ಕೊಟ್ಟು ಹೋಗ್ತೀವಿ ಅಂತಂದ್ರೂ ಬಸ್ ಇಲ್ಲ. ಆ ಬಗ್ಗೆ ಒಂದು ರಿಪೋರ್ಟ್ ಇಲ್ಲ.
ಆ ಊರಿಗಿಲ್ಲ ಸರ್ಕಾರಿ ಬಸ್ ಭಾಗ್ಯ. ನಿತ್ಯ ಕಿಲೋಮೀಟರ್ ಗಟ್ಟಲೆ ನಟರಾಜ ಸರ್ವಿಸ್. ಹೌದು, Kalaburagi ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಗೊಬ್ಬರವಾಡಿ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿರೋ ಗ್ರಾಮ. ಹಿಂದೆ ಈ ಊರಲ್ಲಿ ಸರ್ಕಾರಿ ಬಸ್ ಸೇವೆ ಇತ್ತು. ಆದ್ರೆ ರಸ್ತೆ ಸರಿಯಿಲ್ಲ ಅಂತ ಕಳೆದ ಆರು ತಿಂಗಳಿಂದ ಸರ್ಕಾರಿ ಬಸ್ ಸೇವೆ ಸ್ಥಗಿತಗೊಳಿಸಲಾಗಿದೆ. ಇದರಿಂದ ಶಾಲಾ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳು, ಸಾರ್ವಜನಿಕರು ಪರದಾಡುವಂತಾಗಿದೆ.
ನಾವು ಹೋಗಿ ಬರ್ಬೇಕಾದ್ರೆ ತುಂಬ ಅಂದ್ರೆ ತುಂಬ ತೊಂದರೆ ಆಗ್ತಿದೆ ನಮಗೆ. ಇವಾಗ ಬಸ್ ಕೊಡು ಅಂತಂದರೆ ಈ ಕಡೆ ಬ ಕಾಸರ್ ಬೋಸ್ಗ ಅಂತ ಊರು ಬರ್ತದೆ. ಅದು ಊರ್ಲಿಂದ ಬರ್ಬೇಕಾದ್ರೆ ಎಲ್ಲ ಅಲ್ಲಿಂದ ಫುಲ್ ಸ್ಟ್ಯಾಂಡಾಗಿ ಬರುತ್ತೆ. ಬರ್ಬೇಕಾದ್ರೆ ನಮ್ಗೆ ಇಲ್ಲಿಂದ ಬರ್ಬೇಕಾ ಆ ಕಡೆ ಹೋಗ್ಬೇಕಾದ್ರೆ ತುಂಬ ಕಷ್ಟ ಆಗ್ತದೆ. ಆ ಡ್ರೈವರ್ಗಳು ಒಂದೊಂದು ಸಾರಿ ಬರ್ಬೇಕಾದ್ರೆ ಏ ರೋಡ್ ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಹೇಳ್ತಾರೆ ಅವರು. ಹೀಗಾಗಿ ನಮಗೆ ಈ ರೂಟ್ ಬೇಕಾಗಿಲ್ಲ. ನಮಗೆ ಕೊಟ್ಟರೆ ಮತ್ತೆ ಇಜೇರಿ ಮಾರ್ಗದಿಂದ ಕೊಡಬೇಕು.
ಟೋಟಲ್ಲಿ ಗ್ರಾಮ ಪಂಚಾಯತಿ ಹಿಡ್ಕೊಂಡು ಜಿಲ್ಲಾ ಪಂಚಾಯತಿ ತನೂ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯ. ಸ್ವತಂತ್ರ ಸಿಕ್ಕ ಮೇಲೆ ಈ ಊರಿಗೆ ಎರಡೇ ಸಲ ಎರಡೇ ವರ್ಷ ಬಸ್ ಬಂದಿದ್ದು. ಇವಾಗ ಈಗ ಅದು ಕೂಡ ಬಂದ್ ಮಾಡಿದ್ದಾರೆ. ಈಗ ಸಂಬಂಧಪಟ್ಟವ್ರಿಗೆ ಹೇಳಿದ್ರೆ ಏನದ, ಈಗ ಡಿಪೋ ಮ್ಯಾನೇಜರ್ ಏನಂತಾನ, ಇಲ್ಲಿ ಎಲ್ಲ ತಗ್ಗು ಬಿದ್ದಾವ, ಕಂಟಿಯ ಜಂಗಲ್ ಕಟಿಂಗ್ ಅದು ಎಲ್ಲ ಕ್ಲಿಯರ್ ಮಾಡ್ರಿ ಕಳಿಸ್ತೀನಿ ಅಂತಾರೆ.
ಕಳೆದ ಆರೇಳು ತಿಂಗಳಿಂದ ರಸ್ತೆ ಸಂಪೂರ್ಣ ಹಾಳಾಗಿ ರಸ್ತೆಯ ಬದಿಯಲ್ಲಿ ಮುಳ್ಳಿನ ಗಿಡಗಳು ಬೆಳೆದು ನಿಂತಿವೆ. ಎರಡು ಮೂರು ಬಾರಿ ಸ್ವತಃ ಗ್ರಾಮಸ್ಥರೇ ದುಡ್ಡು ಹಾಕಿ ಮುಳ್ಳಿನ ಗಿಡಗಳನ್ನ ಕಡಿದು ಹಾಕಿಸಿದ್ದಾರೆ. ಆದ್ರೆ ಇತ್ತೀಚೆಗೆ ರಸ್ತೆ ಹಾಳಾಗಿ ಮುಳ್ಳಿನ ಗಿಡಗಳು ಬೆಳೆದು ನಿಂತಿದ್ರಿಂದ ಸಾರಿಗೆ ಇಲಾಖೆ ಬಸ್ ಸಂಚಾರ ಸ್ಥಗಿತ ಮಾಡಿದೆ. ಇನ್ನು ರಸ್ತೆ ಹಾಳಾಗಿರೋದ್ರಿಂದ ಬಸ್ ಅಷ್ಟೇ ಅಲ್ಲ, ತುರ್ತು ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ಕೂಡ ಈ ಗ್ರಾಮಕ್ಕೆ ಬರೋದಿಲ್ವಂತೆ. ಯಾರಿಗಾದ್ರೂ ತುರ್ತು ಚಿಕಿತ್ಸೆ ಬೇಕು ಅಂದ್ರೆ ಕಾರಿದ್ದವರು ಕಾರ್ನಲ್ಲಿ ಹೋದ್ರೆ ಬಡಜನ ಎತ್ತಿನ ಬಂಡಿಯಲ್ಲೇ ಕರೆದುಕೊಂಡು ಆಸ್ಪತ್ರೆಗೆ ಹೋಗ್ತಿದ್ದಾರೆ. ಹೀಗಾಗಿ ರಸ್ತೆ ಸರಿ ಮಾಡಿಸಿ ಗ್ರಾಮಕ್ಕೆ ಬಸ್ ಬರೋ ಹಾಗೆ ಮಾಡಿ ಅಂತ ಗ್ರಾಮಸ್ಥರು ಆಗ್ರಹಿಸುತ್ತಿದ್ದಾರೆ.
ಸರ್, ಇಲ್ಲಿ ಒಂದು ಯಾರಿಗಾರ ಆರಾಮ್ ತಪ್ಪಿದ್ರು ಯಾರೂ ಬರ್ಲಾಗ್ತಾ ಇರಲಿಲ್ಲ ಸರ್. ಒಂದು ಆಂಬುಲೆನ್ಸ್ ಫೋನ್ ಮಾಡಿದ್ರು ರೋಡ್ ಸರಿ ಇಲ್ಲ ಅಂತ ಹೇಳ್ತಾರೆ ರೀ. ಈ ಬಸ್ಸಿನವ್ರಿಗೆ ಕೇಳಕ್ಕೂ ರೀ, ಸಾಲಿ ಹುಡುಗರು ಇಷ್ಟೆಲ್ಲ ಹೋಗ್ತಾವೆ ನೋಡ್ರಿ, ಇವು ಎಷ್ಟು ಎಲ್ಲ ನಡ್ಕೋತ ಹೋಗ್ಬೇಕು, ನಡ್ಕೋತ ಬರ್ಬೇಕು ದಿನ ಒಂದು ಕಾಲದಲ್ಲಿ ರೀ. ಯಾರಿಗೇ ಅವ್ರಿಗೆ ಮನೆ ಜ- ಗುಲ್ಬರ್ಗದ ಹೋಗಿದ್ದೆ ನಾನು ರೀ. ಅವ್ರ ಬಸ್ನವ್ರಿಗೆ ಗೊಬ್ಬರವಾಡಿ ಬಸ್ ಅಂತ ಹೇಳ್ತಾರೆ ರೀ. ಕೇಳಿದ್ರೆ ಅಂಕರ ಅವ್ರಿಗೆ ಕಂಡಕ್ಟರ್ ಡ್ರೈವರ್ ಕೇಳಕ್ಕೆ ಹೋಗಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಯಾರಿಗೆ ಕೇಳ್ಬೇಕು ಕೊಟ್ಟೆ ಸುರ ಸರ್ ರೀ. ರಾತ್ರಿ ಒಂದಿನ ತಂದು ಕಿಂತಂದ್ರೆ ಸೊನ್ನ ಕ್ರಾಶಿ ವಿಷಯ ಸರ್. ನಾವು ರಾತ್ರಿ ಒಂಬತ್ತು ಗಂಟೆ ಬಂದೀನಿ ರೀ ನಡ್ಕೋತ.
ಒಟ್ನಲ್ಲಿ ಬಸ್ ಬರದೆ ಪುಟ್ಟ ಪುಟ್ಟ ಮಕ್ಕಳು, ಗ್ರಾಮಸ್ಥರು ನಿತ್ಯ ಪರದಾಡುವಂತಾಗಿರೋ ಗ್ರಾಮಕ್ಕೆ ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತು ರಸ್ತೆ ಸರಿ ಮಾಡಿಸಿ ಬಸ್ ಸೇವೆ ಒದಗಿಸಬೇಕಿದೆ. Omprakash H Munnur, Republic Kannada, Kalaburagi.